Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಸ್ಪೆಷಲ್ಲು ಹೇಳೋದನ್ನು ನೀವು ವಿಡಿಯೋ ನೋಡ್ತಾ ನೋಡ್ತಾ ಹೋದ್ರೇ ಗೊತ್ತಾಗುತ್ತೆ. 6 ತಿಂಗಳ ನಂತರ ಮನೆಗೆ ಬರ್ತಾ ಇದ್ದಾರೆ, ಯಾರು ಏನು ಮತ್ತು ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ, ಮತ್ತು ಹೇಗೆ welcome ಮಾಡಿದ್ವಿ ಅವ್ರನ್ನ ಹೇಳೋದನ್ನೆಲ್ಲ ಇವತ್ತಿನ ವ್ಲಾಗಲ್ಲಿ ನೋಡ್ತಾ ಹೋಗ್ಬೋದು. ಮತ್ತು ಒಂದು ಬೆಸ್ಟ್ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಲ್ಬಾಯಿ, ಹಾಲಿನಿಂದ ಮಾಡುವಂಥ ಹಾಲ್ಬಾಯಿ ಕೂಡ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಕೊಳ್ಬೋದು. ಹಾಗಾದರೆ ನೋಡ್ತಾ ಹೋಗೋಣ ಏನೇನೆಲ್ಲ ಸ್ಪೆಷಲ್ ಇದೆ, ಏನೀಗ ಮಾಡ್ತೀನಿ ಹೇಳೋದನ್ನೆಲ್ಲ ನೋಡ್ತಾ ಹೋಗೋಣ. ಸ್ಟಾರ್ಟ್ ಮಾಡೋಣ ಅಲ್ಲ.
ಫಸ್ಟ್ ನೋಡಿ, ನಾನು ಒಂದು ಬೌಲಿಗೆ ಈಗ 3/4 ಕಪ್ ಆಗುವಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅದು ಮೇಣ ಬರುವಂತಹ ಅಕ್ಕಿ ಆದರೆ ಚೆನ್ನಾಗಾಗುತ್ತೆ. ನಾನು ಆ್ಯಕ್ಚುಲಿ ದೋಸೆ ಅಕ್ಕಿನ ತೊಗೊಂಡಿದ್ದೀನಿ. ಮತ್ತು ಅದಕ್ಕೀಗ ನೀರು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ತೊಳ್ಕೊಂಡು ಮತ್ತು ಈ ನೀರನ್ನೆಲ್ಲ ಇಳಿಸ್ಬಿಟ್ಟು ಪುನಃ ಬೇರೆ ನೀರನ್ನು ಹಾಕ್ಬಿಟ್ಟು 1 ಅವರ್ ಇದನ್ನು ನೆನೆಯೋದಕ್ಕೆ ಅಂತ ಇಟ್ಕೊಳ್ತಾ ಇದ್ದೀನಿ. ಸೊ ಬೆಳಗ್ಗೆ ಬೆಳಗ್ಗೆನೇ ನಾನು ಇದೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಮತ್ತು ಇವತ್ತಿನ ದಿನ ಒಂದು ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ನೋಡಿ, ಎಲ್ಲ ಬೆಡ್ ಸ್ಪ್ರೆಡ್ ಎಲ್ಲ ಬೇರೆ ತೊಗೊಂಡು ಬಂದು ಸೊ ಇವಾಗ ನಾನೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇದೆಲ್ಲ ಐಡಿಯಾ ಎಲ್ಲ ಮಕ್ಕಳದ್ದೇನೆ. ಸೊ ಬೇರೆ ಬೆಡ್ಶೀಟ್ ಹಾಕಬೇಕು, ಮತ್ತು ಎಲ್ಲ ರೂಮೆಲ್ಲ ಕ್ಲೀನ್ ಮಾಡಬೇಕು, ನೀಟಾಗಿಡಬೇಕು ಅಂತೆಲ್ಲ. ಸೊ ನಾನು ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು ಎಲ್ಲ ಬೇರೆ ಎಲ್ಲ ಹಾಕಿ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಏನು ಸ್ಪೆಷಲ್ಲು ಏನು ಅಂತ ನೀವು ಲಾಸ್ಟ್ವರೆಗೆ ನೋಡಿದ್ರೇ ನಿಮಗೆ ಗೊತ್ತಾಗತ್ತೆ ಫ್ರೆಂಡ್ಸ್. ಮತ್ತು ನಿಮಗೆ ಒಂದು ಐಡಿಯಾ ಬಂದಿರ್ಬೋದು, ಯಾಕೆಂದರೆ ನನ್ನ ಹಿಂದಿನ ವ್ಲಾಗೆಲ್ಲ ನೋಡಿದ್ದಿದ್ರೆ ನಿಮಗೆ ಒಂದು ಸ್ವಲ್ಪ ಐಡಿಯಾ ಬಂದಿರುತ್ತೆ. ಮತ್ತೇನಂದರೆ ಈಗ ನೋಡಿ ನೀಟಾಗಿ ಎಲ್ಲ ಮಾಡಿ ಜೋಡಿಸ್ತಾ ಇದ್ದೀನಿ. ಹಾಗೆ ನೋಡಿ, ಎಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕಿಬಿಟ್ಟು ಮಿಕ್ಸ್ ವೆಜಿಟೇಬಲ್ಸ್ ಸಾಂಬಾರನ್ನು ಮಾಡೋದಕ್ಕೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತೊಗರಿಬೇಳೆ ಕೂಡ ಅದ್ರ ಜೊತೆಗೆ ಹೋಳು ಜೊತೆಗೇ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಮಸಾಲ ಎಲ್ಲ ಹುರಿದು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸಬ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ಈಗ ನೋಡಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರು, ಸಬ್ಜಿ, ಹಾಗೆ ಚಪಾತಿ ಹಿಟ್ಟನ್ನು ಕೂಡ ಕಲಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಅಂದರೆ ಆಲೂಗಡ್ಡೆ ಸಬ್ಜಿ ಮಾಡ್ತಾ ಇದ್ದೀನಿ ನಾನು. ಅದಕ್ಕೆ ಒಂದು ಸ್ವಲ್ಪ ಮೆಣಸಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾನು ಆಲೂಗಡ್ಡೆ ಸಬ್ಜಿ ಕೂಡ ನಾನು ಹೇಗೆ ಮಾಡ್ತೀನಿ ಹೇಳೋದನ್ನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಇದನ್ನು ಒಂದೆರಡು ವಿಸಲ್ ಹಾಕ್ಸ್ಕೊಂಡ್ಬಿಟ್ರೆ ಉಳಿದಿರೋ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಬೋದು. ಇದನ್ನು ಕುಕ್ಕರ್ ಇಟ್ಬಿಟ್ಟು ಅಂತ ಯೋಚನೆ ಮಾಡಿದ್ದೀನಿ. ಮತ್ತೇನೆಂದರೆ ಈಗ ನಾನು ಟೀ ಕುಡಿತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಡೈಲಿ 10:30 ಅಷ್ಟೊತ್ತಿಗೆ ಒಂದು ಸ್ವಲ್ಪ ಟೀ ಕುಡಿದ ಅಭ್ಯಾಸ.
ಸೊ ಟೀ ಮಾಡಿಕೊಂಡು ಕುಕ್ಕರೆಲ್ಲ ಇಟ್ಬಿಟ್ಟು ಒಂದು ಸ್ವಲ್ಪ ಫ್ರೀ ಅದೇ ಅಲ್ವಾ, ಸೊ ನೆಕ್ಸ್ಟ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಎನರ್ಜಿ ಬೇಕಂತಂದ್ಬಿಟ್ಟು ನಾನೀಗ ಟೀ ಕುಡಿತಾ ಇದ್ದೀನಿ. ಆಮೇಲೆ ನೋಡಿ ಒಂದು ಕಾಯನ್ನು ಒಡೆದ್ಬಿಟ್ಟು ಅದನ್ನು ತುರ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಮಾಡ್ತಾ ಇರುವಂಥ ಹಾಲ್ಬಾಯಿಗೆ ಕೂಡ ಒಂದು ಸ್ವಲ್ಪ ಕಾಯಿ ಬೇಕಾಗತ್ತೆ, ತೆಂಗಿನಕಾಯಿ. ಹಾಗೆ ಮಸಾಲ ರುಬ್ಕೊಳ್ಳೋದಕ್ಕೆ ಸಾಂಬಾರಿಗೆ ಕೂಡ ಬೇಕಾಗತ್ತೆ ಅಲ್ವಾ, ಅದಕ್ಕೋಸ್ಕರ ಈಗ ತೆಂಗಿನಕಾಯಿನ ಎಲ್ಲ ತುರಿದು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಆಗಲೇ ಕುಕ್ಕರ್ ಕೂಡ ಇಟ್ಟಿದ್ದೆ ಅಲ್ವಾ ನಾನು. ಈಗ ಹೋಳು ಬೇಳೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ಹಾಗೆ ನೋಡಿ ಈಗ ತೆಂಗಿನಕಾಯಿ ಕೂಡ ಈಗ ನಾನು ಜಸ್ಟ್ ತುರ್ಕೊಂಡೆ ಅಲ್ವಾ, ಸೊ ಹುರಿದಿರೋಂಥ ಮಸಾಲ ಜೊತೆಗೆ ಹಾಕ್ಬಿಟ್ಟು ರುಬ್ಬಿ ಈಗ ಹಾಕ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾನು ಸುಮಾರಷ್ಟು ನಮ್ಮ ಹವ್ಯಕರ ಸಾಂಬಾರು ಹೇಗಿರುತ್ತೆ ಹೇಳೋದನ್ನು ಕೂಡ ನಾನು ಸಾಂಬಾರು ರೆಸಿಪಿಗಳನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಇದನ್ನು ಎಲ್ಲ ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆಯಿಂದ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಾಗತ್ತೆ ಅಲ್ವಾ ಸಾಂಬಾರು, ಬಿಸಿ ಬಿಸಿ ಅನ್ನದ ಜೊತೆಗೆ ಈ ಸಾಂಬಾರು ಹಾಕ್ಕೊಂಡು ಊಟ ಮಾಡೋದಕ್ಕೆ. ಮತ್ತು ಸಾಂಬಾರು ಹೆಚ್ಚಿದ್ರೆ ಕೂಡ ನಾವು ಆಮೇಲೆ ಅದನ್ನು ಸೇವ್ ಬಾಜಿ ಥರ ಅದೆಲ್ಲ ಮಾಡ್ಕೊಳ್ಳೋದಕ್ಕಾಗತ್ತೆ. ಹಾಗೆ ಮಿಕ್ಸರ್ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಅಂತ ನೋಡಿಕೊಂಡು ಆ ಕನ್ಸಿಸ್ಟೆನ್ಸಿ ನೀರು ಹಾಕ್ಕೊಂಡ್ರಾಯ್ತು. ಆಮೇಲೆ ಈಗ ಇದನ್ನು ಬಾಯ್ಲ್ ಆಗೋದಕ್ಕೆ ಅಂತ ಇಟ್ಕೊಳ್ತಾ ಇದ್ದೀನಿ. ಇದೆಲ್ಲ ಮುಗಿಸ್ಕೊಂಡು ನಾವು ಹಾಲ್ಬಾಯಿನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಫಸ್ಟು ನೋಡಿ, ಆಗಲೇ ನಾನು ಆಗಿಂದಾಗಲೇ ಎಲ್ಲ ಕೆಲಸಗಳನ್ನು ನೀಟಾಗಿ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಾಂದರೆ ತುಂಬ ಪಾತ್ರೆಗಳಾಗ್ತವೆ, ಮತ್ತು ಗ್ಯಾಸ್ ಅಂದರೆ ಕೌಂಟ್ರ್ ಟಾಪ್ ಮೇಲೆ ಜಾಗ ಕೂಡ ಇರಲ್ಲ, ಅಷ್ಟೊಂದು ಆಗ್ಬಿಡುತ್ತೆ ಅಲ್ವಾ. ಅದಕ್ಕೋಸ್ಕರ ಎಲ್ಲ ಆಗಾಗ್ಲೇ ಎಲ್ಲ ಸೇರಿಸ್ಕೊಂಡ್ಬಿಡ್ತೀನಿ. ಮತ್ತು ನೋಡಿ ಈಗ ಅಕ್ಕಿ ಕೂಡ ಚೆನ್ನಾಗಿ ಸಾಫ್ಟಾಗಿ ನೆಂದಿತ್ತು. ನಾನು ಇದಿಷ್ಟು ಎಲ್ಲ ಕೆಲಸಗಳನ್ನು ಮಾಡೋಷ್ಟರಲ್ಲಿ ಚೆನ್ನಾಗಿ ನೆಂದ್ಕೊಂಡಿದೆ. ಈಗ ಇದನ್ನು ನೀರು ಬಸಿದ್ಬಿಟ್ಟು ನೆಕ್ಸ್ಟ್ ನೋಡಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಒಂದೆರಡು ಪ್ಲೇಟನ್ನು ಈಗ ಹಾಲ್ಬಾಯಿ ಹೊಯ್ಯೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಮೊದಲೇ ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ನಮಗೆ ಪಟಾಪಟ್ ಅಂತ ಅದು ಹದ ಬಂದ ತಕ್ಷಣ ಹಾಕೋದಕ್ಕೆ ಸುಲಭ ಆಗುತ್ತೆ ಅಲ್ವಾ. ಅದಕ್ಕೋಸ್ಕರ ಎಲ್ಲ ಪ್ಲೇಟ್ಗೆ ಒಂದು ಸ್ವಲ್ಪ ತುಪ್ಪನ ಸವರಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನೀರು ಬಸ್ಕೊಂಡಿರೋಂಥ ಅಕ್ಕಿನ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಾಡೋದು ತುಂಬ ಸುಲಭ ಫ್ರೆಂಡ್ಸ್, ಬಟ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಯಾರು ಬೇಕಂದ್ರೂ ತಿನ್ಬೋದು, ಅಂದರೆ ಡಯಾಬಿಟೀಸ್ ಇರೋರಾಗಲಿ ಅವ್ರು ಯಾರು ಬೇಕಾದರೂ ತಿನ್ಬೋದು. ಹಾಗೆ 1 ಕಪ್ ಆಗುವಷ್ಟು ಹಸಿ ಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೀನಿ ಅದಕ್ಕೇ. ಹಾಗೆ ಒಂದು 7-8 ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ ಫ್ಲೇವರ್ಗೆ. ನೀವು ಆಮೇಲೆ ಬೇಕಂದರೆ ಪೌಡರ್ ಕೂಡ ಹಾಕ್ಕೊಳ್ಬೋದು, ಏಲಕ್ಕಿ ಪೌಡರು. ಹಾಗೆ 1 ಕಪ್ ಆಗುವಷ್ಟು ನಾನು ಹಾಲನ್ನು ಕಾಯಿಸಿ ಆರಿಸಿರೋಂಥ ಹಾಲನ್ನು ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಈಗ ನೈಸಾಗಿ ರುಬ್ಕೊಂಡು ಬರೋಣ. ನೆಕ್ಸ್ಟ್ ನೋಡಿ, ರುಬ್ಕೊಂಡು ಬಂದಿರೋಂಥ ಅಕ್ಕಿ ಮಿಶ್ರಣವನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಸೋಸ್ಕೊಂಡು ಕೂಡ ಹಾಕ್ಕೊಳ್ಬೋದು. ನೈಸಾಗಿ ರುಬ್ಕೊಂಡಿರಬೇಕು ಟೋಟಲಾಗಿ, ಓಕೆನಾ? ಇಲ್ಲಾಂದರೆ ಸೋಸ್ಕೊಳ್ಳಿ. ಹಾಗೆ ಅದೇ ಮಿಕ್ಸರ್ ಜಾರ್ಗೆ ಪುನಃ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಅದಕ್ಕೇ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದೊಂದೇ ಇಂಗ್ರೀಡಿಯೆಂಟ್ಸನ್ನು ಕೂಡ ನಾವು ಆ್ಯಡ್ ಮಾಡ್ಕೊಳ್ತಾ ಹೋಗೋಣ. ಈಗ ನೋಡಿ, ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಆ್ಯಕ್ಚುಲಿ ಅರ್ಧ ಕಪ್ಗಿಂತನೂ ಜಾಸ್ತಿನೇ ಬೇಕಾಗತ್ತೆ. ನಾನು 3/4 ಕಪ್ ಅಕ್ಕಿನ ತೊಗೊಂಡಿದ್ದೀನಿ ಅಲ್ವಾ, ಅರ್ಧ ಕಪ್ಗಿಂತ ಜಾಸ್ತಿ ಬೇಕಾಗತ್ತೆ. ಮತ್ತೇನಂದರೆ ನೀವು ಒಂದು ಸ್ವಲ್ಪ ಬಾಯಿಗೆಲ್ಲ ಮಿಕ್ಸ್ ಮಾಡಾದಮೇಲೆ ಒಂದು ಸ್ವಲ್ಪ ಬಾಯಿಗೆ ಬಿಟ್ಟು ನೋಡಿಕೊಂಡ್ರೆ, ಯಾಕೆಂದರೆ ಕೆಲವೊಂದು ಸಾರಿ ಬೆಲ್ಲ ಜಾಸ್ತಿ ಸಿಹಿ ಇರುತ್ತೆ ಅಲ್ವಾ, ಸೊ ಅವಾಗ ಜಾಸ್ತಿ ಸಿಹಿ ಆಗುತ್ತೆ ಅಂತಂದ್ಬಿಟ್ಟು ಹೇಳಿದ್ದೀನಿ. ಮತ್ತು ಒಂದು ಚಮಚ ಆಗುವಷ್ಟು ಈಗ ನಾನು ಇದಕ್ಕೆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ಮಾಡಿರುವಂತಹ ತುಪ್ಪ ಫ್ರೆಂಡ್ಸ್. ಈಗಾಗಲೇ ನಾನು ಮೊಸರು ಹೇಗೆ ಮಾಡಬೇಕು, ಮನೆಯಲ್ಲೇ ನಾವು ತುಪ್ಪನ ಹೇಗೆ ಮಾಡ್ಕೊಳ್ಬೇಕು ಅಂತೆಲ್ಲ ನಾನು ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಒಂದು 1/4 ಕಪ್ ಆಗುವಷ್ಟು ಪುನಃ ಈಗ ನೀರನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಅರ್ಧ ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಆವಾಗಲೂ ನಾನು 1 ಕಪ್ ಹಾಲನ್ನು ಹಾಕ್ಕೊಂಡಿದ್ದೀನಿ ಅಲ್ವಾ. ಟೋಟಲ್ ಆಗಿ ನಿಮಗೆ ಇದು ಅಂದರೆ ದೋಸೆ ಹಿಟ್ಟಿನಕ್ಕಿಂತನೂ ನೀವು ತೆಳುವಾಗಿ ರೆಡಿ ಮಾಡ್ಕೊಳ್ಬೇಕು. ನೀವು ದಪ್ಪವಾಗಿ ಇದನ್ನು ಮಾಡಿಕೊಂಡ್ರೆ ಏನಾಗುತ್ತೆ ಗೊತ್ತಾ, ನೀವು ಕಾಸ್ತಾ ಇರುವಾಗ ಸಡನ್ನಾಗಿ ಗಟ್ಟಿ ಆಗುತ್ತೆ, ಬಟ್ ಟೇಸ್ಟು ಚೆನ್ನಾಗಿ ಬರಲ್ಲ ಆ ರೀತಿ ಮಾಡಿಕೊಂಡ್ರೆ, ಓಕೆನಾ? ನೆನಪಿನಲ್ಲಿಟ್ಕೊಳ್ಳಿ, ದೋಸೆ ಹಿಟ್ಟಿನಕ್ಕಿಂತ ತೆಳುವಾಗಿ ಇರಬೇಕು, ಅಂದ್ರೇ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಸ್ವೀಟಿಗಾಗಲಿ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ ಅಲ್ವಾ. ಸೊ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನು ನಾನು ಸ್ಟೋವ್ ಮೇಲೆ ಇಟ್ಟಿಲ್ಲ ಅಲ್ವಾ, ಇವಾಗ ಸ್ಟೋವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ ಮತ್ತು ಸ್ಟೋವ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ನಾವು ಮಗುಚ್ತಾ ಮಗುಚ್ತಾ ಹೋದಂಗೆನೇ ಗಟ್ಟಿ ಆಗಬೇಕು. ಅಂದರೆ ತೆಳುವಾಗಿದ್ದು ಗಟ್ಟಿಯಾಗ್ತಾ ಬಂದ್ರೇ ಅದರ ರುಚಿ ಬೇರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ಯಾರೇ ಡಯಾಬಿಟಿಸ್ ಇರೋರು ಕೂಡ ತಿನ್ಬೋದು. ಯಾವುದೇ ಹಾರ್ಮ್ ಇಲ್ಲದೆ ಇರುವಂತಹ ಒಂದು ಸ್ವೀಟ್ ಅಂತ ಹೇಳ್ಬೋದು. ಬೇಗ ಮಾಡ್ಕೊಳ್ಬೋದು, ತುಂಬ ಈಸಿ ಕೂಡ ಅಲ್ವಾ. ಸೊ ಅಷ್ಟು ಆರಾಮಾಗಿ ಮಾಡ್ಕೊಳ್ಳುವಂಥ ಒಂದು ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಇವತ್ತು ಯಾರು ನಮ್ಮನೆಗೆ ಬರ್ತಾ ಇದ್ದಾರೆ ಅಲ್ವಾ, ಅವ್ರಿಗೆ ಈ ಸ್ವೀಟ್ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನು ಇವತ್ತು ಹಾಲ್ಬಾಯನ್ನು ಮಾಡ್ತಾ ಇದ್ದೀನಿ. ಈಗಾಗಲೇ ನಾನು ಫ್ರೆಂಡ್ಸ್ ನಿಮಗೆ ಕಬ್ಬಿನ ಹಾಲಿಂದ ಮಾಡುವಂಥ ಹಾಲ್ಬಾಯಿ ಕೂಡ ತೋರಿಸ್ಕೊಟ್ಟಿದ್ದೀನಿ. ನಮ್ಮ ಕಡೆ ಆಲೆ ಮನೆ ಹೇಗಿರುತ್ತೆ ಹೇಳೋದನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಈ ಹದಕ್ಕೆ ಅದು ಗಟ್ಟಿ ಆಗುತ್ತೆ ಅಲ್ವಾ, ಆವಾಗ ಇನ್ನೊಂದು ಚಮಚ ತುಪ್ಪನ ಹಾಕ್ಕೊಂಡಿದ್ದೀನಿ. ಈ ರೀತಿ ನೀವು ತುಪ್ಪ ಹಾಕ್ಕೊಂಡು ಮಗಚ್ಕೊಳ್ಳೋದ್ರಿಂದ ಏನಾಗುತ್ತೆ ಗೊತ್ತಾ, ನೀವು ಮಾಡುವಂಥ ಹಾಲ್ಬಾಯಿ, ನಾವಿದಕ್ಕೆ ಮಣ್ಣಿ ಅಂತ ಹೇಳ್ತೀವಿ ಆ್ಯಕ್ಚುಲಿ, ಇದು ನೈಸಾಗಿ ಬರುತ್ತೆ ಮತ್ತು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ. ಮತ್ತು ನೋಡಿ, ಇದು ಸುಮಾರು ಆಗ್ತಾ ಬಂದಿದೆ ಅನ್ನೋಷ್ಟರಲ್ಲಿ ಪುನಃ ಇನ್ನೊಂದು ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ತುಪ್ಪ ಹಾಕ್ಕೊಳ್ಳೋದ್ರಿಂದ, ಲಾಸ್ಟಲ್ಲಿ ನೀವು ತುಪ್ಪ ಹಾಕ್ಕೊಳ್ಳೋದ್ರಿಂದ ಫುಲ್ ಶೈನಿಂಗ್ ಆಗಿ ಬರುತ್ತೆ, ಚೆನ್ನಾಗಿ ಕಾಣುತ್ತೆ ಹಾಲ್ಬಾಯಿ, ಓಕೆನಾ. ಮತ್ತು ಇದ್ರ ಹದ ನೋಡೋದು ಅಂದರೆ ಕೈಯಲ್ಲಿ ನಾವು ಒಂದು ಸ್ವಲ್ಪ ನೀರಲ್ಲಿ ಡಿಪ್ ಮಾಡ್ಕೊಂಡು ಈ ರೀತಿ ಟಚ್ ಮಾಡಿದ್ರೆ ಅದು ಕೈಗೆ ಅಂಟಬಾರ್ದು. ಈ ರೀತಿ ಆಯಿತು ಅಂದ ತಕ್ಷಣ ನೀವು ಸ್ಟವ್ ಆಫ್ ಮಾಡ್ಕೊಳ್ಳೋದಕ್ಕೆ ಅಡ್ಡಿಲ್ಲ. ಹಾಗೆ ನೋಡಿ, ಕೆಳಗೆ ಇಳಿಸಿ ಇಟ್ಬಿಟ್ಟು ಕೂಡ ಒಂದೆರಡು ನಿಮಿಷ ನೀವು ಇದನ್ನು ಚೆನ್ನಾಗಿ ಈ ರೀತಿ ಮಗುಚ್ಕೊಳ್ಳಿ. ಆಮೇಲೆ ನೋಡಿ, ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ಆ್ಯಕ್ಚುಲಿ ನೀವು ಇದನ್ನು ಒಂದು ಸಾರಿ ಮಾಡಿ ತಿಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಪದೇ ಪದೇ ಮಾಡ್ತೀರಾ ಫ್ರೆಂಡ್ಸ್. ಯೂಸ್ವಲ್ ಆಗಿ ಎಲ್ಲರೂ ಏನು ಮಾಡ್ತಾರೆ ಗೊತ್ತಾ, ಕಬ್ಬಿನ ಹಾಲಿಂದ ಹಾಲ್ಬಾಯಿ ಮಾಡ್ತಾರೆ, ಇಲ್ಲ ಅಂದರೆ ರಾಗಿ ಮಣ್ಣೆ ಅಂತ ಮಾಡ್ತೀವಿ ಅಲ್ವಾ, ಬಟ್ ಇದು ಒಂಥರ ಡಿಫ್ರೆಂಟ್ ಆಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ ಮೇನ್ ಅಂದರೆ, ಮತ್ತು ಸಾಫ್ಟ್ ಆಗಿರುತ್ತೆ. ಹಲ್ಲಿಲ್ಲದೆ ಇರೋರಿಗಂತೂ ಇದೊಂದು ಬೆಸ್ಟ್ ಸ್ವೀಟ್ ಅಂತ ಹೇಳ್ಬೋದು ತಿನ್ನೋದಕ್ಕೆ. ಹಾಗೆ ನೋಡಿ, ಒಂದು ಸ್ವಲ್ಪ 1-2 ನಿಮಿಷ ಆದಮೇಲೆ ಕೈಗೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ನಾನು ಮೇಲ್ಗಡೆಗೆಲ್ಲ ಫುಲ್ ನೈಸ್ ಮಾಡ್ತಾ ಇದ್ದೀನಿ. ನೀವಿದು ಆಪ್ಷನಲ್ಲಿ ನೀವು ಬೇಕು ಅಂದರೆ ಈ ರೀತಿ ಮಾಡ್ಕೊಳ್ಬೋದು, ಓಕೆನಾ? ಇಲ್ಲ ಅಂದರೆ ಹಾಗೆ ಒಂದು ಸ್ವಲ್ಪ ಸೌಟಲ್ಲಿ ಏನು ಮಾಡಿರ್ತೀರಿ ಅಲ್ವಾ, ಹಾಗೆ ಇಟ್ಕೊಂಡ್ರು ಓಕೆ. 3/4 ಕಪ್ ಅಕ್ಕಿಗೆ ಮೀಡಿಯಮ್ ಸೈಜಲ್ಲಿ 1.5 ಬಟ್ಲಷ್ಟು ಹಾಲ್ಬಾಯಿ ರೆಡಿಯಾಗಿದೆ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, welcome ಅಜ್ಗು ಅಲ್ವಾ. ಡೋರ್ಗೆ, ಮನೆ ಎಂಟ್ರೆನ್ಸ್ ಡೋರ್ಗೆ, ಅವ್ರ ರೂಮ್ ಡೋರ್ಗೆ ಎಲ್ಲ ಬರೆದಿದ್ದಾರೆ ಮಕ್ಕಳು. ಹಾಗೆ ನೋಡಿ, ಒಂದು ಲೆಟ್ರ್ ಕೂಡ ಸುಜಯ್ ಮತ್ತು ಸೃಜನ್ ಇಬ್ಬರು ಲೆಟ್ರನ್ನು ಬರೆದು ರೆಡಿ ಮಾಡ್ಕೊಂಡಿದ್ದಾರೆ. ನೀವು ಇಲ್ಲಿ ಪಾಸ್ ಮಾಡಿಕೊಂಡು ಅವ್ರು ಏನು ಬರೆದಿದ್ದಾರೆ ಅಂತ ಕೂಡ ನೋಡ್ಬೋದು. ಎಷ್ಟೋ ದಿನಗಳ ನಂತರ ಅಜ್ಜ ಮನೆಗೆ ಬರ್ತಾ ಇದ್ದಾರೆ. ಆ್ಯಕ್ಚುಲಿ ಅವ್ರ ಕಾಲಿಗೆ ಗ್ಯಾಂಗ್ರೀನ್ ಆಗಿತ್ತು, ಹಾಸ್ಪಿಟ್ಲಲ್ಲಿ ಇದ್ದರು. ನಾವು ಅವರ ಬರ್ತಡೇ ಕೂಡ ನಾವು ಹಾಸ್ಪಿಟ್ಲಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ. ಆ ವಿಡಿಯೋಗಳನ್ನೆಲ್ಲ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತು ಮನೆಗೆ ಬರ್ತಾ ಇದ್ದಾರೆ 6 ತಿಂಗಳ ನಂತರ, ಅದಕ್ಕೋಸ್ಕರ ಮಕ್ಕಳು ಫುಲ್ ಎಕ್ಸೈಟ್ ಆಗಿದ್ದರು. ಸೊ ಅವ್ರು ಬರೋಕ್ಕಿಂತ, ಅಂದರೆ ಬೆಂಗಳೂರಿಂದ ಅವ್ರು ಬರೋಕ್ಕಿಂತ ಮುಂಚೆನೇ ನಾವು ಮನೆಗೆ ಬರಬೇಕು ಅಂತ ಅಂದ್ಕೊಂಡಿದ್ರು ಅವರು. ಬಟ್ ಅವ್ರಿಗೆ ಸ್ಕೂಲಿಂದ ಬರೋಷ್ಟೊತ್ತಿಗೆ ಒಂದು ಸ್ವಲ್ಪ ಲೇಟ್ ಆಯಿತು. ಬಟ್ ಬೆಳಗ್ಗೆನೇ ಅವರು ಇದೆಲ್ಲ ರೆಡಿ ಮಾಡಿಟ್ಬಿಟ್ಟು, ನನ್ನ ಹತ್ರ ಬೆಡ್ಶೀಟ್ ಮಾತ್ರ ಹಾರಿಸೋಮ್ಮ, ಉಳಿದಿರೋದೆಲ್ಲ ನಾವೇ ಮಾಡಿರ್ತೀವಿ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ಮಾಡೋಗಿದ್ದಾರೆ. ಡೋರ್ಗೆ ಹಚ್ಬಿಟ್ಟು, ಹಾಗೆ ಲೆಟ್ರ್ ಬರೆದು ಬಲೂನ್ಸ್ ಎಲ್ಲ ಊದಿ ಅದನ್ನೆಲ್ಲ ರೆಡಿ ಮಾಡಿಟ್ಟು ಹೋಗಿದ್ದಾರೆ. ಸೊ ಈ ರೀತಿ ಎಲ್ಲ ನೋಡಿ ರೆಡಿ ಮಾಡಿದ್ದಾರೆ. 6 ತಿಂಗಳ ನಂತರ ಅಜ್ಜ ಅಜ್ಜಿ ಮನೆಗೆ ಬರ್ತಾ ಇದ್ದಾರೆ ಅಲ್ವಾ, ಅವ್ರಿಗೆ ಸರ್ಪ್ರೈಸ್ ಆಗಬೇಕು, ಖುಷಿ ಆಗಬೇಕು ಅಂತಂದ್ಬಿಟ್ಟು ಈ ರೀತಿ ರೆಡಿ ಮಾಡಿದ್ದಾರೆ. ಹಾಗೆ ಅವ್ರಿಗೆ ತುಂಬ ಇಷ್ಟ ಅಂತಂದ್ಬಿಟ್ಟು ನಾನು ಹಾಲ್ಬಾಯನ್ನು ಮಾಡಿದ್ದೀನಿ. ಹಾಲ್ಬಾಯಿ ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ, ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಈಗ ನಾನು ನನ್ನ ತಮ್ಮನ ಮದುವೆ ಸೀರೀಸನ್ನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನೋಡಿ, ಅಷ್ಟೊತ್ತಿಗೆ ಮಕ್ಕಳು ಬಂದರು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸಾಕಾಶಿ ಸಾಕಾಶಿ, ಕಾಲು ಕಾಲು ನೋಡ್ಕೇಳಿ ಅಲ್ಲಿ ಸುಜಯ್.
ಅಯ್ಯಯ್ಯೋ,
Good, good, good.
ಹಿಂಗ ಮಾಡ್ತಿ, ಹಿಂಗ ಮಾಡ್ತಿ.
Welcome home. Welcome home. Thank you, thank you.
ಅಂತೂ ಇತ್ತು ಬಂದು ಹೇಳತ್ತು.
ಬಂದು ಮಾರಾಯ ಬಂದ.
ಅಂತೂ ಇತ್ತು ಬಂದ.
ಬತ್ತಿಲ್ಲ ನೋಡಿದ್ಯಾ?
ನಿಂಗ ಬಂದಿದ್ದು ಎಂತದ್ದು ಮುಟ್ಟಿದ್ವಿಲ್ಲ, ನಿಂಗ ಇದು ಮಾಡಿದ್ದೆ ಅಂತ ಅಗ್ಗು ಇಲ್ಲಿ ಕುತ್ಕೊಂಡು ಇದು ಮಾಡೋಕ್ಕಾಗಿತ್ತು, ಅದಕ್ಕೆ ಬಂದ.
ಲೆಟರ್ ಕೊಟ್ಟಿದ್ರಿ ಇಲ್ಲಿ ಅಲ್ಲಿ
ಬ್ಯಾಗ್ ಎಸ್ಕ್ಯಾ?
ಅಲ್ಲೇ ಎಣ್ಸಿಗಿದೆ.
ಬ್ಯಾಗ್ ಇಟ್ಗಳು
ಅಯ್ಯ, ಸೊಂಟ ಸುತ್ತತ್ತೆ.
ಲೆಟರ್ ಕೊಟ್ಗಳ
ನಾನೆಲ್ಲ ಎಣ್ಸಿಗಿದೆ ಟೇಬಲ್ಗೆ.
ಟೇಬಲ್ಗೆ ಅಂಟ್ಸಿಗಿದ್ಯಾ? ತೆಗಿಯಲ್ ಬತ್ತಾ ನೋಡು. ಅಜ್ಗೂ ಅಲ್ಲಿ ಕುತ್ಕತ್ರಿ ಇಲ್ಲೇ ಗಮ್ ಟೈಪ್ ಇದು ಮಾಡ್ಕ.
Welcome.
ಅಜ್ಜ ಅಜ್ಜಿ.
ಕಾಲು ಕಾಲು ಹಂಗಿದ್ ಮಾಡಾಡ ಅಲ್ಲಿ. ಸರ ತನ್ನಿಯಕ್ಕೆ ತಿಂದಿದ್ದ.
ಗುಡ್. ಯಾರು ನೀನೇ?
ನಾನೇ ನಾನೇ. ಯಾರು ಬರ್ದಿದಲ್ಲಿ?
ಹೇಳಿದ್ದ ನೀವು ಬರ್ತಾರೆ.
ಒಬ್ಬೊಬ್ರು ಒಂದೊಂದು ಬರೀತಾವೆ.
ತಗೊಳ.
ನೀವು ಬರ್ತಾರೆ ಮರ. ಅಜ್ಜ ಅಜ್ಜಿ.
ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಲಿ. Thank you for watching.